ಅದಕ್ಕೆ ಎಷ್ಟು ಈ ಕಲಾ ಪೋಷಕರಂತಹ ಪೋಷಕರಿಗೆ ಇವರ ಒಂದು ಸಹಕಾರ ಇಲ್ಲ ಅಂದ್ರೆ ಯಾವುದೇ ಕಾರ್ಯಕ್ರಮ ಕೂಡ ಒಂದು ಯಶಸ್ವಿಯನ್ನ ಕಾಣೋದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮ ಅವರ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಅವರ ಸಮಯವನ್ನ ಬಿಡುವು ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಾ ಇರುವಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಇದೀವಿ. ಹಾಗೆ ಈ ತಂಡದ ಎಲ್ಲ ಗಾಯಕ ಗಾಯಕಿಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಯಾಕೆ ಅಂದ್ರೆ ನಮ್ಮ ಮುಖ್ಯ ಅತಿಥಿಗಳ ಜೊತೆಗೆ ಒಂದು ಭಾವಚಿತ್ರವನ್ನ ತೆಗೆದುಕೊಳ್ಳೋಣ. ದಯವಿಟ್ಟು ಎಲ್ಲ ಗಾಯಕ ಗಾಯಕಿಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಒಂದು ಜೋರಾದ ಚಪ್ಪಾಳೆ ಮೂಲಕ. ಸ್ಟಾರ್ ಮ್ಯೂಸಿಕಲ್ ಮೆಲೋಡಿ ಈ ಕಾರ್ಯಕ್ರಮದ ಒಂದು ರಚನಾಕಾರರು ಅಂತ ಹೇಳ್ಬೋದು. ಒಂದು ಈ ಕನಸನ್ನ ಹೊತ್ತಂತಹ ನಮ್ಮೆಲ್ಲರ ಪ್ರೀತಿಯ ಜೂನಿಯರ್ ಪಿ ಬಿ ಶ್ರೀನಿವಾಸ್ ಎಂದೇ ಹೆಸರಾದಂತಹ ಶ್ರೀಕಂಠ ರಾವ್ ಸರ್ ಅವರಿಗೆ ಕಾರ್ಪೊರೇಷನ್ ಮಂಜು ಹಾಗೆ ನಮ್ಮೆಲ್ಲರ ಪ್ರೀತಿಯ ನಾಗರಾಜ್ ವಿ ಬೈರಿ ಸರ್ ಕಡೆಯಿಂದ ಒಂದು ಸಣ್ಣ ಗೌರವ ಸಮರ್ಪಣೆ. ಸರ್, ಎಲ್ಲ ಕಲಾವಿದರ ಮೇಲೆ ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ ಆಶೀರ್ವಾದ ಸದಾ ಹೀಗೆ ಇರಲಿ. ಹಾಗೆ ನಿಮ್ಮೆಲ್ಲರ ಈ ಪೋಷಣೆ ನಮ್ಮೆಲ್ಲ ಮುಂದಿನ ಸಂತತಿಗೂ ಕೂಡ ನಿಮ್ಮ ಈ ಕಲಾ ಪೋಷಣೆ.
ಹಾಗೇ ರೀ, ಹಾಗೇ ರೀ, ಹಾಗೇ ರೀ. ಹಲೋ,
ನಮ್ಮೆಲ್ಲರ ಪ್ರೀತಿಯ ಮುಖ್ಯ ಅತಿಥಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಎಲ್ಲರ ಕೋರಿಕೆ ಏನಂದ್ರೆ, ನಮ್ಮ ಈ ಎ ಸ್ಟಾರ್ ಮ್ಯೂಸಿಕಲ್ ಮೆಲೋಡಿ ಈ ಈವೆಂಟ್ ನ ಮುಖ್ಯ ಅತಿಥಿಗಳಾದಂತಹ ಕರ್ನಾಟಕ ಸುಗಮ ಸಂಗೀತ ಸಂಸ್ಥೆಯ ಹಾಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂತಹ ನಾಗರಾಜ್ ವಿ ಬೈರಿ ಸರ್ ಒಂದೆರಡು ಮಾತುಗಳನ್ನ ಈ ಕಾರ್ಯಕ್ರಮದ ಅವರ ಅನಿಸಿಕೆ ಬಗ್ಗೆ ಹಾಗೆ ನಮ್ಮ ಈ ಮುಂದಿನ ಈ ವರ್ಷದ ಕಾರ್ಯಕ್ರಮಕ್ಕೆ ಅವರು ನೀಡುವ ಸಹಕಾರದ ಬಗ್ಗೆ ಒಂದೆರಡು ಮಾತುಗಳನ್ನ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಎಲ್ಲಿತ್ತದು? ಎಲ್ಲಿತ್ತದು? ಹಾಂ, ಅವ್ರದ್ದಿರ್ಬೋದು. ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನಮ್ಮ ನಾಗೇಂದ್ರ ಅವರು ರಾಜ್ಕುಮಾರ್ ಅವ್ರ ಥರನೇ ಕಾಣಿಸ್ತಾ ಇದ್ದಾರೆ. ರಾಜ್ಕುಮಾರ್ ಅವರು ಯಾವಾಗಲೂ ಕೂಡ ಅಭಿಮಾನಿ ದೇವರುಗಳೇ ಅಂತ ಹೇಳ್ತಾ ಇದ್ರು. ನಾನು ಮೊದಲನೇದಾಗಿ ನಮ್ಮ ನಾದಬ್ರಹ್ಮದ ಎಲ್ಲ ಕಲಾಭಿಮಾನಿಗಳಿಗೆ, ಸಂಗೀತಾಸಕ್ತರಿಗೆ ಅಭಿಮಾನಿ ದೇವರುಗಳೇ ಅಂತಲೇ ಹೇಳಬೇಕು. ಯಾಕೆ ಅಂತಂತಂದರೆ ನೋಡಿ, ಮೈಸೂರು ಸಾಂಸ್ಕೃತಿಕ ನಗರಿ, ಸಂಗೀತ ಅನ್ನೋದು ಒಂದು ರೀತಿ ಸಮುದ್ರ ಇದ್ದಂಗೆ, ಬಗದಷ್ಟು ಬಗದಷ್ಟು ಸಮುದ್ರ ಮಥನ ಮಾಡ್ದಂಗೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಲ್ಲ ಬರ್ತಾ ಇರ್ತದೆ.
ಆ ರೀತಿ ಮೈಸೂರಿನಲ್ಲಿ ಎಷ್ಟು ಜನ ಗಾಯಕರಿದ್ದಾರೆ, ಯಾವ ರೀತಿ ಇದ್ದಾರೆ, ನಾವು ಪ್ರತಿ ಕಾರ್ಯಕ್ರಮಕ್ಕೂ ಬರ್ತಾ ಇದ್ದೀನಿ, ಪ್ರತಿಯೊಂದು ಸರಿನೂ ಕೂಡ ಕಣ್ಣಾಡಿಸಿ ನೋಡ್ತಾ ಇದ್ದೀನಿ, ಇವರು ಇಷ್ಟೊಂದು ಚೆನ್ನಾಗಿ ಆಡ್ತಾರ, ಇಷ್ಟೊಂದು ಚೆನ್ನಾಗಿ ಆಡ್ತಾರ, ಇಷ್ಟೊಂದು ಚೆನ್ನಾಗಿ ಆಡ್ತಾರ ಅಂತೇಳಿ. ಇಂಥವ್ರನ್ನೆಲ್ಲ ಪೋಷಿಸ್ತಾ ಇರೋರು ನಮ್ಮ ನಾದ ಬ್ರಹ್ಮದ ನಿಮ್ಮ ಕಲಾಭಿಮಾನಿಗಳು, ಸಂಗೀತಾಸಕ್ತರು. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸ್ಬೇಕು. ನೀವೆಲ್ಲ ಅಧಿಕ ಸಂಖ್ಯೆಯಲ್ಲಿ ಸೇರಿ ಪ್ರೋತ್ಸಾಹಿಸೋದ್ರಿಂದ ಇಂತಹ ಕಲಾ ತಂಡಗಳು ನಿಜವಾಗ್ಲೂ ಕೂಡ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಜವಾಗ್ಲೂ ಕೂಡ ನಾನು ಹಾಡು ಹೇಳೋರು ಕೆಲವ್ರನ್ನೆಲ್ಲ ನೋಡ್ತಾ ಇರ್ತೀನಿ, ಏನಪ್ಪ ಇಷ್ಟೊಂದು ದೊಡ್ಡ ಹುಲಿಗಳ ಥರ ಇಷ್ಟು ಹಾಡು ಹೇಳ್ತಾರೆ ಅಂತ. ಅದರಲ್ಲೂ ಕೂಡ ಇವತ್ತಿನ ಏನು ಸ್ಟಾರ್ ಮ್ಯೂಸಿಕಲ್ ಮೆಲೋಡೀಸ್ ಹೆಸರಲ್ಲಿ ಏನು ಒಂದು ನಮ್ಮ ಹಾಡೋರು ಸೇರ್ಕೊಂಡಿದ್ದಾರೆ, ಇವರೆಲ್ಲ ಪಳಗಿದ ಹುಲಿಗಳು ಅಂತ ಹೇಳ್ಬೋದು. ಪ್ರಶ್ನೆ ಅಂತಂದ್ರೆ ಅದು ಹೇಳಕ್ಕೆ ನನಗೆ ಆ ವಾಕ್ಯಗಳೇ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ ನೋಡಿ. ನನ್ನ ನಮ್ಮ ಶ್ರೀಕಂಠರಾವ್ ಅಂತೂ ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಸಿಗ್ತಾ ಇದ್ರು. ಅವ್ರು ಇಷ್ಟೊಂದು ಚೆನ್ನಾಗಿ ಪಿ ಬಿ ಶ್ರೀನಿವಾಸ್ ಅವ್ರು ಹಾಡು ಹೇಳ್ತಾರೆ ಅಂತ ನಾನು ಇವತ್ತೇ ನೋಡಿದ್ದು. ನಮ್ಮ ಆ ಪಾಲ್ ದಯಾನಂದ್ ಅವ್ರು ಹೇಳ್ತಾನೆ ಇದ್ರು ಅದ್ರ ಬಗ್ಗೆ, ಆದ್ರೆ ಇವತ್ತೇ ನೋಡಿದ್ದು. ನಿಜವಾಗ್ಲೂ ಕೂಡ ಬಹಳ ಖುಷಿ ಆಯ್ತು. ಜೊತೆಗೆ ನಾಗೇಂದ್ರ ಅವರು ರಾಜ್ಕುಮಾರ್ ಹಾಡು ಹಾಡೋದಿರ್ಬೋದು, ಜೊತೆಗೆ ನಮ್ಮ ರವಿ ನಮ್ಮ ಜೊತೆನೆ ಇಪ್ಪತ್ನಾಲ್ಕು ಗಂಟೆ ಇರ್ತಾರೆ, ಇಷ್ಟು ಚೆನ್ನಾಗಿ ಆಡ್ತಾರೆ ಅಂತ ನಮ್ಗೆ ಇವತ್ತೇ ಗೊತ್ತಾಗಿತ್ತು. ಪರವಾಗಿಲ್ಲ. ಜೊತೆಗೆ ಶುಭ ಪಲ್ಲವಿ ಕೂಡ ಬಹಳ ಚೆನ್ನಾಗಿ ನಿರೂಪಣೆ ಮಾಡ್ತಿದ್ಯಮ್ಮ. ನಮ್ಮ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆ ಇದು ಮಾಡ್ಬೇಕು. ಜೊತೆಗೆ ಕಿರಣ್ ಕುಮಾರ್ ಅವರು ಕೂಡ ಬಹಳ ಹಿಂದಿ ಹಾಡನ್ನ ಬಹಳ ಚೆನ್ನಾಗಿ ಆಡಿದ್ರು. ನಾನ್ ಕೇಳಿದ್ದು ಒಂದಷ್ಟು ಹೆಸರುಗಳನ್ನ ಇದು ಮಾಡ್ಕೊಂಡೆ. ಜೊತೆಗೆ ನಾಗೇ ನಯನ ಅವರು, ಮಂಜುನಾಥ್ ಅವರು, ಶುಭ ಪಲ್ಲವಿ, ವಿಜಯಶ್ರೀ ಅವರು, ಮತ್ತೆ ನಮ್ಮ ಹೊಸ ಇವರು ಲಕ್ಷ್ಮಿ, ಮತ್ತೆ ಈಗ ಮಧು ಅವರು ಕೂಡ ಬಹಳ ಚೆನ್ನಾಗಿ ಆಡೋದು. ನಿಜವಾಗ್ಲೂ ಒಂದು ಒಳ್ಳೆ, ಎಲ್ಲದಕ್ಕಿಂತ ನಮ್ಮ ತೇಗು ಮೆಸ್ಸು ಗಣೇಶ್ ಜಾಧವ್ ಅವರು, ಆ, ಶ್ರೀಕಂಠರಾವ್ ಅವರು ಹಳೆ ಹುಲಿ ಅಂದ್ರೆ ಇದು ಹೊಸ ಹುಲಿ. ಅವರ ಒಂದು ಇದ್ರಲ್ಲಿ ನೇತೃ ಇದ್ರಲ್ಲಿ ನಿಜವಾಗ್ಲೂ ಬಹಳ ಚೆನ್ನಾಗಿ ಆಗ್ತಾ ಇದೆ. ನಿಜವಾಗ್ಲೂ ನೀವು ಮುಂದುವರ್ಸಿದ್ರೆ ನಿಮ್ಗೆ ಏನಾದ್ರು, ಆ, ನಿಮ್ ನಿಮ್ಮ ಜೊತೆ ಬಹಳ ಹಳೆ ಹುಲಿ ಹೊಸ ಹುಲಿ ಇದೆ, ಜೊತೆಗೆ ನಮ್ದು ಒಂದು ಸಣ್ಣ ಹುಲಿನೂ ಸೇರಿಸ್ಕೊಳ್ಳಿ. ಒಟ್ನಲ್ಲಿ ನಿಮ್ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದೆ. ಜೊತೆಗೆ ಶ್ರೀಕಂಠರಾವ್ ಅವರು ಹಳೆ ಹುಲಿ ಅಂದ ತಕ್ಷಣ ಗೊತ್ತಲ್ಲ, ಅವ್ರ ಸಂತಾನಗಳು ಜಾಸ್ತಿ, ಹಾಗೆ ಅವರು ಆ, ಬೆಳೆಸ್ತಾನೇ ಇದ್ದಾರೆ, ಜನಗಳನ್ನ ಪ್ರೋತ್ಸಾಹ ಮಾಡ್ತಿದ್ದಾರೆ. ನೋಡಿ, ಯಾವತ್ತೂ ಕೂಡ ನಾಯಕರು ಅಂತಂದ್ರೆ ಬೇರೆಯವ್ರನ್ನ ಬೆಳೆಸಿದಾಗ ಮಾತ್ರ ನಾಯಕರಾಗೋದು. ಹಾಗೆ ಅವ್ರು ಹಾಡುಗಾರರನ್ನ ಬೆಳೆಸ್ತಾ ಇರೋದ್ರಿಂದ ಅವ್ರ ಬಗ್ಗೆ ಎಲ್ಲರಿಗೂ ಕೂಡ ಗೌರವ ಇದೆ. ಅವರನ್ನ ಒಬ್ರು ದೊಡ್ಡ ನಾಯಕರು ಅಂತ ಒಪ್ಕೊಂಡಿದ್ದಾರೆ. ನಿಮ್ಮ ಸಂತತಿ ಹೀಗೆ ಬೆಳೀಲಿ, ನಿಮ್ಮ ಸ್ಟಾರ್ ಮೆಲೋಡೀಸ್ ಏನಿದೆ, ಮ್ಯೂಸಿಕಲ್ ಮೆಲೋಡೀಸು ನಿರಂತರವಾಗಿ ಕಾರ್ಯಕ್ರಮಗಳನ್ನ ಕೊಟ್ಕೊಂಡೋಗಿ ಸರ್. ನನಗೆ ಈಗ ತಾನೇ ಶ್ರೀಕಂಠರಾವ್ ಅವ್ರು ಹೇಳ್ತಿದ್ರು, ಸರ್ ಇವತ್ತು ಕಾರ್ಯಕ್ರಮ ಆಗುತ್ತೋ ಇಲ್ವೋ ಅಂತೇಳಿ ಹೆದರಿಕೆ ಆಗಿತ್ತು ಅಂತೇಳಿ. ಪ್ರೇಕ್ಷಕರೇ, ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ನಿನ್ನೆ ಮೊನ್ನೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಕಾಪಿ ರೈಟ್ ಆಕ್ಟ್ ಆಕ್ಟ್ ಪ್ರಕಾರ ನೀವು ಲೈಸೆನ್ಸ್ ತಗೊಳ್ಬೇಕು, ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಯಾವುದೋ ಒಂದು ಏಜೆನ್ಸಿ ಬಂದಿತ್ತು, I P R S ಅಂತೇಳಿ, ಇಂಡಿಯನ್ ಪರ್ಫಾರ್ಮಿಂಗ್ ರೈಟ್ ಸೊಸೈಟಿ ಅಂತೇಳಿ, ಅವರಿಂದ ಲೈಸೆನ್ಸ್ ತಗೋಬೇಕು ಅಂತೇಳಿ. ಆ ರೀತಿ ಏನಾದ್ರು ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಕಲಾವಿದರ ಕತ್ತು ಹಿಸುಕದಾಗೆ ಇನ್ನು ಕಾರ್ಯಕ್ರಮಗಳು ನಾದಬ್ರಹ್ಮದಲ್ಲಿ ಆಗೋದಿಲ್ಲ. ಅದಕ್ಕೆ ನಾವು ಕೂಡ ಅವ್ರ ಹತ್ರ ಮಾತಾಡಿದೆ, ಜೊತೆಗೆ ನಮ್ಮ ಇವ್ರ ಮೂರ್ತಿಯವ್ರಿಗೂ ಕೂಡ ಧೈರ್ಯ ಕೊಟ್ಟರು ನೋಡಿ, ಅವರಿಂದ ಕಾನೂನುಬದ್ಧವಾಗಿಲ್ಲ ಅವ್ರದ್ದು, ಆ ರೀತಿ ಮಾಡೋಕ್ಕೋದ್ರೆ ಯಾವತ್ತೂ ಕೂಡ ಕಾರ್ಯಕ್ರಮ ಆಗೋದಿಲ್ಲ. ಏನಿದ್ರು ಕಾಪಿ ರೈಟ್ ಏನಿದ್ರು ಕೂಡ ವ್ಯಕ್ತಿಗಿರುತ್ತೆ ಹೊರತು ಏಜೆನ್ಸಿಗಿರೋದಿಲ್ಲ. ಅವ್ರ ಕಾನ್ಸೆಪ್ಟ್ ಏನು, ನಿಮ್ಮಿಂದೆಲ್ಲ ಹಣ ತಗೊಂಡು ನಾವು ಯಾರ್ಯಾರು ಸಾಹಿತ್ಯ ರಚನೆ ಮಾಡಿರ್ತಾರೆ, ಮ್ಯೂಸಿಕಲ್ ಕಂಪೋಸ್ ಮಾಡಿರ್ತಾರೆ, ಇನ್ನೊಂದು ಮಾಡಿರ್ತಾರೆ, ಅವ್ರಿಗೆಲ್ಲ ದುಡ್ಡು ಕೊಡ್ತೀವಿ ಅಂತ. ಎಷ್ಟು ದುಡ್ಡು ಕೊಡ್ತಾರೋ, ಯಾವಾಗ ಕೊಡ್ತಾರೋ ಏನು ಯಾವುದು ಗೊತ್ತಿಲ್ಲ. ಈ ರೀತಿ ಎಲ್ಲ ತೊಂದರೆ ಕೊಡಬೇಡಿ. ಇದನ್ನೇ ಒಂದು ರೀತಿ ಹವ್ಯಾಸವಾಗಿ ಜನರಿಗೋಸ್ಕರ ಉಚಿತವಾಗಿ ಮನೋರಂಜನೆ ಕೊಡ್ತಾ ಇದ್ದಾರೆ. ದಯವಿಟ್ಟು ನಾದಬ್ರಹ್ಮಕ್ಕೆ ಬರಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಸದ್ಯಕ್ಕೆ ಬಂದಿಲ್ಲ ಅವರು, ನೋಡೋಣ ಮುಂದೆ ಏನಾದರೂ ಬಂದರೆ ಎಲ್ಲರೂ ಸೇರಿ ಹೋರಾಡಬೇಕಾದಂಥ ಅಗತ್ಯ ಇದೆ. ಯಾಕಂದರೆ ನಿರಂತರವಾಗಿ ಆಗ್ತಾ ಇರೋ ಕಾರ್ಯಕ್ರಮಕ್ಕೆ ಏನಾದರೂ ಒಂದು ಅಡ್ಡಿ ಆದರೆ ದಯವಿಟ್ಟು ತಾವೆಲ್ಲರೂ ಕೂಡ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಿರುವ ತಮ್ಮ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಸಂಕ್ರಾಂತಿ ದಿವಸ ನಂದೊಂದು ಕೋರಿಕೆ ಇದೆ. ಸಂಕ್ರಾಂತಿ ದಿನ ಸಂಕ್ರಾಂತಿ ದಿನದಂದೇ ಸಂಕ್ರಾಂತಿ ಸತ್ಯಾವತಾರ ಅಂತೇಳಿ ಸಿ ಅಶ್ವಥ್ ಅವರ ಗಾಯನ ಇಲ್ಲೇ ಇದೆ ನಾದಬ್ರಹ್ಮದಲ್ಲೇ. ಅವತ್ತು ದಯವಿಟ್ಟು ಬೆಳಿಗ್ಗೆ ಸಂಕ್ರಾಂತಿ ಆಚರಣೆ ಮಾಡಿ ಸಾಯಂಕಾಲ ಬನ್ನಿ. ಅವತ್ತು ಕಬ್ಬು ಎಳ್ಳು ಬೆಲ್ಲ ಕೂಡ ವಿತರಣೆ ಮಾಡ್ತೀವಿ. ನಮ್ಮ ಹಾಡು ಕೇಳಿಕೊಂಡು ಬಾಯಿ ಸಿಹಿ ಮಾಡ್ಕೊಂಡು ಕಿವಿ ಕೂಡ ಸಿಹಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ. ಒಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಬಹಳ ಅದ್ಭುತವಾಗಿದೆ. ಎಲ್ಲರೂ ಕೂಡ ಪಳಗಿದ ಹುಡುಗಳೆ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ, ನಾನು ಮುಂದುವರಿಲಿ ಅಂತೇಳಿ.